ಯಾವುದೇ ಜಾತಿಗೆ ಸೀಮಿತವಾಗದೆ ಇಂದು ಬೃಹತ್ ಬೆಂಗಳೂರು ನಗರ ಬೆಳೆಯಬೇಕೆಂದರೆ ಅಂದು ಶಿಸ್ತುಬದ್ಧ ಯೋಜನಾಬದ್ಧರಾಗಿ ಅಡಿಕಲ್ಲು ಸ್ಥಾಪಿಸಿರುವ ನಾಡಪ್ರಭು ಕೆಂಪೇಗೌಡರು ಮೂವತ್ತೆಂಟು ವರ್ಷಗಳ ಕಾಲ ಬೆಂಗಳೂರನ್ನು ಆಳ್ವಿಕೆಯಲ್ಲಿ ಕಟ್ಟಿ ಬೆಳೆಸಿದ ನಾಡು ಇಂದು ವಿಶ್ವವಿಖ್ಯಾತಿಯಾಗಿದೆ ಎಂದು ಶಾಸಕ ರವಿಕುಮಾರ್ ತಿಳಿಸಿದರು. ಶಿಡ್ಲಘಟ್ಟ ನಗರದಲ್ಲಿ ಸಾಂಕೇತಿಕವಾಗಿ ಚಿಂತಾಮಣಿ ರಸ್ತೆಯಲ್ಲಿನ ಕೆಂಪೇಗೌಡ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸಿ ಪೊಟ್ರೇನಹಳ್ಳಿಯಲ್ಲಿ ಸಸಿ ನೆಟ್ಟು ನಂತರ ತಾಲೂಕು ಆಡಳಿತ ಕಚೇರಿಯಲ್ಲಿ ನಾಡಹಬ್ಬಗಳ ಆಚರಣಾ ಸಮಿತಿ ಮತ್ತು ತಾಲೂಕು ಕೆಂಪೇಗೌಡ ಆಚರಣಾ ಸಮಿತಿ ಹಾಗೂ ಎಲ್ಲ ಕುಲ ಬಾಂಧವರಿಂದ ಜಯಂತಿಯನ್ನು ಆಚರಣೆ ಮಾಡಿದರು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹೆಚ್ಚಿನ ಅಂಕ ಪಡೆದ ಸುಮಾರು ನೂರಕ್ಕೂ ಹೆಚ್ಚು ಎಲ್ಲ ಸಮುದಾಯದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಿ ಪ್ರೋತ್ಸಾಹಿಸಿದರು.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಕುಟುಂಬಗಳು ಈ ಕ್ಷೇತ್ರದಲ್ಲಿ ಇರೋದ್ರಿಂದ ಇವತ್ತು ನಾವು ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಇವತ್ತು ನಮ್ಮ ಅಧಿಕಾರಾವಧಿಯಲ್ಲಿ ಜನಕ್ಕೆ ಒಳ್ಳೆಯದಾಗಬೇಕಂತ ಒಂದು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಎಲ್ಲ ನಮ್ಮ ರೈತ ಸಂಘದವ್ರು ಇರ್ಬೋದು, ಎಲ್ಲ ಸಂಘ ಸಂಸ್ಥೆಗಳಿರ್ಬೋದು, ನಮ್ಮ ಮಾಧ್ಯಮದವ್ರು ಇರ್ಬೋದು, ಎಲ್ಲರೂ ಪಕ್ಷಾತೀತವಾಗಿ ಈ ಒಂದು ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರಕ್ಕೆ ಒಳ್ಳೇದು ಮಾಡ್ಬೇಕಂತ ನಮ್ಮೆಲ್ಲರ ಗಮನ ತರ್ತಾ, ಇವತ್ತು ಏನು ನಮ್ಮ ಡಿಗ್ರಿ ಕಾಲೇಜಿನ ನಮ್ಮ ಆದಿನಾರಾಯಣ ಸರ್ ಅವರ ಪುತ್ರಿ ಇವತ್ತು ನಮ್ಮ ಕುಮಾರಿ ಶ್ರೀ ಹಂಸಶ್ರೀ ಅವರು ಯು ಪಿ ಎಸ್ ಅಲ್ಲಿ ಪಾಸಾಗಿ ಇವತ್ತು ನಮ್ಮ ದೇಶದಲ್ಲಿ ಒಂದು ಉನ್ನತ ಅಧಿಕಾರಿ ಆಗ್ತಾ ಇದ್ದಾರೆ. ಈ ಕ್ಷೇತ್ರದ.
ಬೇರೆ ಬೇರೆ ಯಾವ ಕೇಳ್ತಾರೆ ಅಂತ ಶಾಸಕರ ಹತ್ರ ಹೋಗಿದ್ವಿ, ಬೇರೆ ಬೇರೆ ಸುನೀತಾ ಫುಲ್ ಅಧ್ವಾನ ಆಗಿದೆ. ಯಾರು ಹೋಗ್ತಾರೆ ಆಲ್ರೆಡಿ ಆ ಪತ್ರದಲ್ಲಿ ಐತೆ. ಪಾಪ ಅವರು ಮಾಡ್ತೀವಂತ ಹಿಂದೆ ಹೇಳಿದ್ರು.
ಕೊಡು.
ಇವತ್ತು ಏನ್ ಬೆಂಗಳೂರು ನಗರದಲ್ಲಿ ಬೆಂಗಳೂರು ನಗರಕ್ಕೆ ಕೆರೆ ಕುಂಟೆಗಳ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಈ ಒಂದು ಜಯಂತಿ ಗ್ರಾಮ ಕಾರ್ಯಕ್ರಮವನ್ನು ನಾವು ಈ ವರ್ಷ ಸರಳವಾಗಿ ನಮ್ಮ ತಾಲೂಕು ಕಚೇರಿ ಒಳಗೆ ಸಭಾಂಗಣ ಮಾಡಬೇಕಂತ ಸಮಿತಿ ನಿರ್ಧಾರ ಮಾಡೋದ್ರಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಕೂಡ ಸಹಕರಿಸಬೇಕಾಗಿ ನಾನು ಮಾತ್ರ ಮಾತಾಡ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಮಾತಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಅವರು ಬಂದಾಗ ಒಯ್ಯಲಿ ಕಾವಲ್ ಅಂತ ಇರುವಂತಹ ಸ್ಥಳ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ಇವತ್ತಿಗೂ ಕೂಡ ಅದು ಒಂದು ಸ್ಥಳ ಆಗಿದೆ. ಅವರು ಬಂದಾಗ ಅವ್ರನ್ನ ಉಯ್ಯಾಲೆಯಲ್ಲಿ ತೂಗಿ ಅಂದಿನ ಜನಸಾಮಾನ್ಯರೆಲ್ಲರೂ ಕೂಡ ಆಹ್ವಾನಿಸ್ಕೊತಾರೆ. ಹಾಗಾಗಿ ಅದನ್ನ ಇವತ್ತಿಗೂ ಕೂಡ ಒಯ್ಯಲಿ ಕಾವಲ್ ಅಂತ ಕರೀತೀವಿ. ಇದೆಲ್ಲ ನಮ್ಮಲ್ಲಿ ಇತಿಹಾಸದಲ್ಲಿ ಎಲ್ಲರೂ ಕೂಡ ತಾವು ಓದಿ ತಿಳ್ಕೊಬಹುದು. ಆದ್ರೆ ನಾವು ಇತಿಹಾಸನ ಓದೋದಕ್ಕಷ್ಟೇ ಸೀಮಿತ ಮಾಡ್ಕೊಬಾರ್ದು. ಅದರಲ್ಲಿ ಅವರ ಪಟ್ಟ ಶ್ರಮ, ಈ ನಾಡಿಗಾಗಿ ಮಾಡಿದ ಸೇವೆ ನಮಗೆ ಮಾರ್ಗದರ್ಶನ ಆಗಬೇಕು. ನಾವು ಕೂಡ ಅವರಂತೆ ಅಟ್ಲೀಸ್ಟ್ ಒಂದು ಹತ್ತು ಶೇಕಡ ಹತ್ತರಷ್ಟಾದ್ರೂ ನಾವು ಪ್ರಯತ್ನ ಮಾಡಿ ಸಮಾಜಕ್ಕೋಸ್ಕರ ನಾವು ಏನಾದರೂ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲರೂ ಪ್ರಯತ್ನ ಮಾಡ್ದಲ್ಲಿ ಈ ದೇಶ ಇನ್ನೂ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಈ ನನ್ನ ಪ್ರಾಸ್ತಾವಿಕ.
ಒಂದು ಏನ್ ಕಲ್ತಿದ್ದೀನಿ ಅಂದ್ರೆ, ನಾನು ಈ ಎಕ್ಸಾಮ್ ಓದುವಾಗ ಸೂರ್ಯನಂತೆ ಹೊಳೆಯಬೇಕಂದ್ರೆ ಸೂರ್ಯನಂತೆ ಉರಿಯಬೇಕು ಅಂತ. ನಾವ್ ಏನೇ ಕೆಲಸ ಮಾಡ್ಲಿ, ಕಷ್ಟಪಟ್ಟು ನಮ್ಮ ಶ್ರದ್ಧೆಯನ್ನು ಕೊಟ್ಟು ಯು ಪಿ ಎಸ್ ಸಿ ಈ ಈ ಈ ಆ, ಎರಡನೇ ಪ್ರಯತ್ನದಲ್ಲಿ U P S C exam ಅನ್ನು ಕ್ಲಿಯರ್ ಮಾಡಲು ಆ, ನನಗೆ ಪ್ರೋತ್ಸಾಹ ಕೊಟ್ಟಿರೋ ನನ್ನ ತಂದೆ ತಾಯಿಯರಿಗೆ ಹಾಗೂ ನನ್ನ ಆ, ದೊಡ್ಡವರಿಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ. ಆ, ಹಾಗೆಯೇ ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ತುಂಬಾ ಒಳ್ಳೆ ಮಾರ್ಕ್ಸ್ ತಗೊಂಡಿರುವ ಎಲ್ಲ ಮಕ್ಕಳಿಗೂ ಆ, ನನ್ನ ಹೃತ್ಪೂರ್ವಕ ಕಂಗ್ರ್ಯಾಚುಲೇಷನ್ಸ್ ಅನ್ನು ಹೇಳಲು ಕೂಡ ಇಷ್ಟಪಡುತ್ತೇನೆ. ಆ, ಇವತ್ತು ಆ, ನಾನು ಸಿವಿಲ್ ಸರ್ವಿಸಸ್ ಅಥವಾ I R S I A S ಅಂತ ಒಂದು ಸರ್ವಿಸ್ನ ಮಾಡಲು ಹೊರಟಿದ್ದೇನೆ ಅಂದ್ರೆ, ನಮ್ಮ ಎಲ್ಲ ಜನಕ್ಕೆ, ನಮ್ಮ ಜನಾಂಗಕ್ಕೆ, ನಮ್ಮ ಸಮಾಜಕ್ಕೆ, ನಮ್ಮ ರಾಷ್ಟ್ರಕ್ಕೆ ಒಳ್ಳೆಯದು ಹಾಗೂ ನಮ್ಮ ರಾಷ್ಟ್ರಕ್ಕೆ ಸೇವೆ ಮಾಡಲು ಹೊರಟಿದ್ದೇನೆ. ಆ, ನನ್ನ ಕೈಲಿ ಆದಷ್ಟು ನಾನು ಆ, ಒಂದು ಫೈಲ್ ಬರುತ್ತೆ ಅಂತ ಹೇಳ್ತಾರಲ್ಲ, ನಮ್ಮ ಬ್ಯೂರೋಕ್ರಸಿನಲ್ಲಿ ಒಂದು ಪ್ರಾವರ್ಬ್ ಇದೆ, ಫೈಲ್ ಅಲ್ಲ ಅದು ಒಂದು ಲೈಫ್ ಅಂತ..